ಆಮೇಲೆ ಗುಲಾಬಿ ಟಾಕೀಸ್ ಮಾಡಿದ್ರು. ಗುಲಾಬಿ ಟಾಕೀಸ್ ಏನ್ ಸರ್, ಎಲ್ಲಿಂದ ಎಲ್ಲಿ ಹೋಯ್ತು ಸರ್ ನಮ್ಮ ಹೆಸರು ಒಂದೇ ಅಂತ. ನೋಡಿ ಸರ್, ನೈನಳನಲ್ಲಿ ಸರ್ ನನಗೆ ಇಲ್ಲಿ ಸ್ಟೇಟ್ನಲ್ಲಿ ಬೆಸ್ಟ್ ಫಿಲ್ಮ್ ಅವಾರ್ಡ್ ಬಂತು. ಪವಿತ್ರ ಲೋಕೇಶ್ಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಬಂತು ಸರ್. ಮತ್ತೊಂದು ಎರಡು ಚಿಕ್ಕ ಪುಟ್ಟ ಅವಾರ್ಡ್ಗಳು ಬಂದು ಕಾಣ್ತದೆ, ನೆನಪಿಲ್ಲ ನನಗೆ. ಗುಲಾಬಿ ಟಾಕೀಸ್ ಮಾಡಬೇಕಾದ್ರೆ ಉಮಾಶ್ರೀ ಪ್ರೇಮ ಅಂತ ಯೋಚನೆ ಮಾಡಿದೀವಿ. ಪ್ರೇಮ ನನಗೆ ಬಹಳ ಇಂಟ್ರೆಸ್ಟ್ ಬಸಂತ್ ಕುಮಾರ್ ಅವರೇ, ನೀವು ನನಗೊಂದು ದುಡ್ಡು ಕೊಡ್ಬೇಡ್ರಿ, ನನಗೆ ಈ ಪಿಕ್ಚರ್ನಲ್ಲಿ ಆಕ್ಟ್ ಮಾಡಕ್ ಒಂದು ಚಾನ್ಸ್ ಕೊಡ್ರಿ ಅಂತ. ಪ್ರೇಮ ಪ್ರೇಮ ಅಂತ ನಾವು ಅಂದ್ಕೊಂಡಿದ್ವಿ ನಿಜ. ಆಮೇಲೆ ಡೈರೆಕ್ಟರ್ ಹೇಳಿದೆ, ನೋಡಿ ಸರ್ ಅಮ್ಮ ಹಿಂಗಂತಾಳೆ, ದುಡ್ಡೇ ಬೇಡ ನನಗೆ, ಹೀಗೆ ಹಾಗೆ ಅಂತ ಹೇಳ್ತಾಳೆ. ಇಲ್ಲ ಬಸವಕುಮಾರ್, ಅವಳದು ಪರ್ಸನಾಲಿಟಿ ಒಳ್ಳೆ ಚಿಸಲ್ ಕಟ್ ಬಾಡಿ ಇದೆ, ಒಂದು ಹಳ್ಳಿ ಹುಡುಗಿ ಕಂಡಂಗೆ ಕಾಣಲ್ಲ ಅವಳು, ಒಳ್ಳೆ ಆರ್ಟಿಸ್ಟು ಎಲ್ಲ ಕರೆಕ್ಟು, ಆದರೆ ಒಂದು ಹಳ್ಳಿಯಲ್ಲಿ ಹೆಣ್ಮಗಳು ಹೇಗಿರ್ತಾಳೆ, ಸೊ ಹೊಟ್ಟೆಗಿದ್ದೆ ಹಾಗಿದ್ದೆ ಸ್ವಲ್ಪ ಹಾಗೆ ಇರಬೇಕು ಅಂತ. ಸರಿ ಉಮಾಶ್ರೀನೇ ಕೇಳು, ಉಮಾಶ್ರೀ ಕೇಳಿದೆ. ಉಮಾಶ್ರೀ ಪಾಪ, ಏ ನಾನು ಮಾಡ್ತೀನಿ ರೀ ಅಮ್ಮ, ಇದು ಬಜೆಟ್ ಪಿಕ್ಚರು, ಆಮೇಲೆ ಅದೇ ಫೆಸಿಲಿಟಿ ಇದೇ ಫೆಸಿಲಿಟಿ ಅಂತ ಇದಾಗಬಾರ್ದು. ಏ ಬಸಂತ್ ಬಿಟ್ಬಿಡ್ರಿ, ನಾನು ಕಾಸರವಳ್ಳಿ ಜೊತೆ ಆಕ್ಟ್ ಮಾಡಕ್ಕೆ ಒಂದು ಅವಕಾಶ ಸಿಕ್ತಲ್ಲ ಸಾಕು, ನಾನು ಗೊಂಬೆ ಥರ ಅವ್ರ ಮುಂದೆ ನಿಂತ್ಕೊಂಡ್ಬಿಡ್ತೀನಿ, ಅವ್ರು ನನ್ನಿಂದ ಹೆಂಗೆ ಆಕ್ಟಿಂಗ್ ತೆಗಿತಾರ ಅವ್ರು ಅವರೇ ಬಿಟ್ಟಿದ್ದ ನಾನು. ಅಲ್ಲೇ ಯಾವ ಊರು ಸರ್, ಬೈಂದೂರು ಅಂತ ಹೇಳಿ ಸರ್, ಅಲ್ಲೇ ಶೂಟಿಂಗ್ ನಡೀತಿತ್ತು. ನಾನು ನೈನಾಡು ಪೂಜೆಗೆ ಒಂದ್ ದಿವಸ ಹೋಗಿದ್ದೆ ಸರ್ ನಾನು ನೈನಾಡು. ಆಮೇಲೆ ಕಾಪಿ ರೆಡಿ ಆದಾಗ ನಾನು ಕರೆದಿದ್ದವರು, ಕಾಪಿ ನೋಡಿ ಬನ್ನಿ ಅಂತೇಳಿ. ಈ ಬೈಂದೂರಿಗೆ ಏನಾಯ್ತು, ನಮ್ಮವ್ರು ಹೋಗ್ಬಿಟ್ಟು ಸರ್ ನೀವು ಬರಬೇಡಿ, ಅಲ್ಲಿ ಏನೂ ಇಲ್ಲ ಇಳ್ಕೊಳ್ಳೋಕೆ, ಒಂದು ಫೆಸಿಲಿಟಿನೇ ಇಲ್ಲ, ನೀವು ಬರಲೇಬೇಡಿ ಅಂತ. ಒಂದು ಡೈರೆಕ್ಟ್ರು ಅವರೆಲ್ಲ ಹಂಗಿರ್ತಾರೆ, ಸರ್ ನಾವೇನೋ ವೇರಿಯಸ್ ಮಾಡಿದ್ವಿ, ನೀವೇನು ತಲೆ ಹಾಕ್ಬೇಡಿ ಈ ಕಡೆ, ನೀವು ನಮ್ಮ ಪ್ರಸನ್ನ ಕುಮಾರ್ ಅಂತ ಇದ್ದಾರಲ್ಲ ಸರ್, ಅವರೇ ಎಲ್ಲ ಮ್ಯಾನೇಜ್ ಮಾಡೋದು ಇದನ್ನೆಲ್ಲ, ಎಲ್ಲ ಫಿಲ್ಮ್ಗಳನ್ನೆಲ್ಲ ಅವರೇ ಮ್ಯಾನೇಜ್ ಮಾಡೋದು, ಸ್ಕ್ರಿಪ್ಟು, ಆರ್ಟಿಸ್ಟು, ಇದು ಪೇಮೆಂಟು ಎಲ್ಲ ಮಾಡಿ ಪೂಜೆಗೆ ಒಂದ್ ದಿವಸ ಹೋಗೋದು, ಆಮೇಲೆ ಫಿಲ್ಮ್ ರೆಡಿ ಆದ್ಮೇಲೆ ನಾನು ಕರಿತಾ ಇದ್ದು. ಆಮೇಲೆ 3-4ನೇ ದಿವಸ ಆದ್ಮೇಲೆ ಏನೋ ಇಲ್ಲಪ್ಪ ನಾನು ಒಂದ್ಸಲ ಸೆಟ್ಟಿಗೆ ಬರ್ತೀನಿ ಅಂತ ನಾನು ಹೋದೆ ಸರ್. ಹೋಗಿ ನನಗೆ ಟಿವಿನಲ್ಲಿ ರೂಮ್ ಮಾಡಿದ್ರು. ಟಿವಿಯಲ್ಲಿ ವೆರಿ ದೂರ ಇದೆ, ಬೈಂದೂರಿಂದ ಬಹಳ ದೂರ ಇದೆ. ಆಯ್ತು ಅಂತ ಹೇಳಿ ನಾನು ಬೆಳಗ್ಗೆ ಶೂಟಿಂಗ್ ಕ್ಲಾಸ್ಗೆ ಹೋದೆ. ಸಾಯಂಕಾಲ ಎಲ್ಲ ಮುಗೀತು. ಡೈರೆಕ್ಟರ್ ಎಲ್ಲಿರ್ತಾರೆ, ಆರ್ಟಿಸ್ಟ್ ಎಲ್ಲಿರ್ತಾರೆ ಅಂತ ಹೋಗಿ ನಡೀರಿ ನೋಡಕ್ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋದೆ ನಾನು. ಸರ್ ನೋಡ್ಬಿಟ್ರೆ ಎದೆ ಶಾಕ್ ಆಗ್ಬೇಕು ಸರ್. 3 ರೂಮ್ಗಳದ್ದು ಬಾತ್ರೂಮ್, ಒಂದು ಮನೆ, ಒಂದೇ ಟಾಯ್ಲೆಟ್. ಡೈರೆಕ್ಟರ್ ಅಲ್ಲೇ ಇದ್ದಾರೆ, ಕ್ಯಾಮರಾಮನ್ ರಾಮಚಂದ್ರ ಅವರು ಅಲ್ಲಿದ್ದಾರೆ, ಉಮಾಶ್ರೀ ಅಲ್ಲಿದ್ದಾರೆ. ಸರ್ ಗಿರೀಶ್ ಕಾಸರವಳ್ಳಿಯವರು, ನಮ್ಮ ಕ್ಯಾಮರಾಮನ್ ರಾಮಚಂದ್ರ ಅವರು, ಆಮೇಲೆ ಉಮಾಶ್ರೀ ಅವರು 3 ರೂಮ್ನಲ್ಲಿ ಇದ್ದಾರೆ ಸರ್. ಬಿಸಿನೀರಿಲ್ಲ ಸರ್, ಪಕ್ಕದ ಬಾವಿಯಿಂದ ನೀರು ಸೇದೋದು. ಯಾರು ಸೇದೋದು? ಕಾಸರವಳ್ಳಿಯವರು, ನಮ್ಮ production manager, office manager, general manager of the office. ಅವನು ಹೋಗಿ ಕಾಸರವಳ್ಳಿ ಸೇದ್ದಾರೆ, ಅವನು ಸಹಿತ ನೀರು ಯಾಕೆ ಇದು ಮಾಡೋದು? ನಾನು ಹೇಳಿದೆ ಕಾಸರವಳ್ಳಿ ಸರ್ಗೆ, ಯಾರಾದ್ರೂ ಪ್ರೆಸ್ನವ್ರು ಬಂದ ನೋಡಿದ್ರೆ ಅಂದ್ರೆ ಸರ್ ನಿಮ್ಮನ್ನ ಬಸಂತ ಪ್ರೊಡಕ್ಷನ್ ಒಂದು ರೂಮ್ ಕೊಡುವಂತ ಯೋಗ್ಯತೆ ಇರ್ಲಾರಂತ ಪ್ರೊಡಕ್ಷನ್ ಅಂತ ಬರೆದ್ರೆ ನಾನು ಎಲ್ಲಿ ಹೋಗ್ಲಿ ಸರ್ ಅಂತ ಕೇಳಿದೆ ನಾನು. ಯಾಕೆ ಸರ್ ಇಂತ? ಬಸಂತ್ ಕುಮಾರ್ ಅವರೇ, ನಾವು ಇಳಿಬೇಕು ಇಲ್ಲೇ ಬೈಂದೂರು, ಬೈಂದೂರಿಂದ ಲೊಕೇಶನ್ ಬರ್ಬೇಕಾದ್ರೆ ನಿಮಗೆ 2.5 ಗಂಟೆ ಆಗಿದೆ ನಿನ್ನೆ. Distance is hardly 20 kilometers sir, minimum 2 2 ಏನ್ ಸರ್ ಅದು, ಎಷ್ಟು ಸುಮ್ಮನೆ ಅಷ್ಟು ರೋಡ್ ಹಾಳಾಗಿದೆ ಸರ್. ಅಲ್ಲಿ ಇದ್ಕೊಂಡ್ಬಿಟ್ಟು ನಾನು ಇಲ್ಲಿ ಬರಬೇಕಾದ್ರೆ ಮತ್ತೆ ಹೋಗ್ಬೇಕಾದ್ರೆ ಡಿಸ್ಕಷನ್ ಯಾವಾಗ ಮಾಡ್ಲಿ, ಏನ್ ಮಾಡ್ಲಿ? ಆರ್ಟಿಸ್ಟ್ ಎಲ್ಲ ಕೇಳಿದ್ನಿ, ಸರ್ ನಾವೆಲ್ಲ ಇರ್ತೀವಿ ಸರ್, ಏನೋ ಯೋಚನೆ ಮಾಡಬೇಡಿ ಅಂತ ಹೇಳಿ. ಅಂತ ಕೋಆಪರೇಷನ್ ಇಂದ ಸರ್ ಗುಲಾಬಿ ಟಾಕೀಸ್ ರೆಡಿ ಆಯ್ತು ಸರ್. ರೆಡಿ ಆಗಿದ ಮೇಲೆ ಸರ್ 16 mm picture sir. Kasaravalli ಇರೋ ತಲೆಯಲ್ಲಿ ಏನಾಯ್ತು ಅಂದ್ರೆ ಸರ್, ಮೊದಲನೇ ಪಿಕ್ಚರ್ ನಲ್ಲಿ ಬಸಂತ್ ಕುಮಾರ್ ಅವರಿಗೆ ನಾನು ತುಂಬಾ ಲಾಸ್ ಅಲ್ಲ, ಏನು ಹೆಸರು ತಗೊಂಡ್ಬರ್ಲಿಲ್ಲ ನಾನು. ದುಡ್ಡು ಕಾಸಿಗೆ ಅವ್ರಿಗೇನ್ ತೊಂದರೆ ಇಲ್ಲ ಅನ್ನೋದೊಂದು ಅವರಿಗೆ ಗೊತ್ತಿತ್ತು ಸರ್. ಅವ್ರಿಗೆಲ್ಲ ನಾವೆಲ್ಲ ನೋಡಿದ್ರು, ಇಡೀ ಪಿಕ್ಚರ್ನಿಂದ ದುಡ್ಡು ಮಾಡಬೇಕು ಅನ್ನುವಂಥ ಹಪಾಪ ಅವ್ರಿಗೇನಿಲ್ಲ. ಅವ್ರು ಬಂದಿದ್ದು ಒಂದು ಹೆಸರು ಸಂಪಾದನೆ ಮಾಡೋಕ್ಕೆ, ಅದು ಇರಲಿ. ಆದ್ರೂ ನಾನು ಕೊಡ್ಲಿಲ್ಲ, ಸ್ವಲ್ಪ ಅವ್ರಿಗೆ ಇದಾಗಿದೆ ಅಂತ ಹೇಳಿ ಸರ್ 16 mm ನಲ್ಲಿ ಪಿಕ್ಚರ್ ಮಾಡಿದ್ರು ಸರ್. ಗ್ಲೋ ಅಪ್ ಮಾಡಿ ಪಿಕ್ಚರ್ನ ಹಾಕಿದ್ರು. ಉಮಾಶ್ರೀಗೆ ಸರ್ ರಾಜ್ಯದಲ್ಲಿ ಶ್ರೇಷ್ಠ ನಟಿ, national award.
ಸಿನಿಮಾ ಎಷ್ಟು ಮಾಡ್ಕೊಟ್ರು?
ಎಷ್ಟರಲ್ಲೇ ಅದೇ ಸರ್, ಬಜೆಟ್ ಎಲ್ಲಿ ಇಲ್ಲ ನಮ್ಮಲ್ಲಿ. ಎಲ್ಲರೂ ಒಂದೊಂದು ಡಿಪಾರ್ಟ್ಮೆಂಟ್ ಒಂದು ಮೂರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಹೊರತು ನಾವು ನೋಡೋಕೆ ಹೋಗ್ಲಿಲ್ಲ ಬಜೆಟ್ ಅದನ್ನು. ಅದಕ್ಕೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇಂದ ನೋಡ್ರಿ, ನೀವು ಫುಡ್ ಮಾಡ್ರಿ, ನೀವು ಕಾಸ್ಟ್ಯೂಮ್ ಮಾಡ್ರಿ, ನೀವು ವೆಹಿಕಲ್ ಅನ್ನ ಕೊಡ್ರಿ ಅಂತ ಹೇಳಿ ಏನೇನೋ ಮಾಡ್ಕೊಂಡು ನಮ್ಮ ಇವರು ಮ್ಯಾನೇಜ್ ಮಾಡಿದ್ದಾರೆ ನನಗೆ. ಆದಮೇಲೆ ಸರ್ ಉಮಾಶ್ರೀಗೆ state award, national award, international award, 5 lakhs rupees award sir. ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ 1 ಲಕ್ಷ ರೂಪಾಯಿ, ಸ್ಟೇಟ್ನಲ್ಲಿ 1 ಲಕ್ಷ ರೂಪಾಯಿ, ಅಲ್ಲಿ 5 ಲಕ್ಷ ರೂಪಾಯಿ ಓಷನ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ. ನನಗೆ 20 ಲಕ್ಷ ಕ್ಯಾಶ್ ಅವಾರ್ಡ್ ಪ್ರೊಡ್ಯೂಸರ್ಗೆ ಟೋಟಲಿ. ಅಷ್ಟು ದೊಡ್ಡ ಮೊತ್ತದ. ಡೈರೆಕ್ಟರ್ಗೆ 5 ಲಕ್ಷ, 10 ಲಕ್ಷ, ಅಷ್ಟು ದೊಡ್ಡ ಅವಾರ್ಡ್ ಏಷ್ಯನ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಅಂಥದ್ದೊಂದು. ಆಮೇಲೆ ಇದರಲ್ಲಿ national award ಬಂತು, ಪನೋರಮಾದಲ್ಲಿ ಬಂತು, ಪನೋರಮಾದಲ್ಲಿ ಕಂಟಿನ್ಯೂಸ್ಲಿ. ಆಮೇಲೆ ಎಲ್ಲ ಸುಮಾರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಹೋಯ್ತು. ಎಲ್ಲ ಕಡೆ ಇನ್ವಿಟೇಷನ್ ಬಂತು. ನಾನು ಹೇಳಿದ ಡೈರೆಕ್ಟರ್, ಸರ್ ನೀವಿದ್ದೀರಿ, ಆರ್ಟಿಸ್ಟ್ ಇದ್ದೀರಿ, ನೀವು ಯಾರನ್ನ ಬೇಕಾದ್ರೂ ಕರ್ಕೊಂಡು ಹೋಗಿ, ನಾನು ಮಾತ್ರ ಬರೋ ಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ನನಗೆ ನನ್ನ ಬಿಸ್ನೆಸ್ ಇದೆ, ನನಗೆ ತುಂಬ ಬ್ಯುಸಿ ಇದ್ದೀನಿ, ಅಂಥ ಡೇಟಿಗೆ ನಾನು ಬರಬೇಕು ಇದು ಮಾಡೋಕ್ಕಾಗಲ್ಲ, ನೀವು ಯಾವ ಆರ್ಟಿಸ್ಟ್ನ ಬೇಕಾದ್ರೂ ಕರ್ಕೊಂಡು ಹೋಗಿ ಅಂದ್ರು. ಇಲ್ಲ, ಒಂದು ಇದರಲ್ಲಿ ಮಾತ್ರ ನೀವು ಬರಲೇಬೇಕು ಅಂತಂದ್ರೆ ಎಲ್ಲಿ? ದುಬೈಗೆ ಬರಬೇಕು. ಈಗ ದುಬೈ ಗವರ್ಮೆಂಟ್ ಅವರು very particularly producer should come ಅಂತ ಹೇಳಿದ್ದಾರೆ. ಬಟ್ ಬಹಳ ಫೆಸಿಲಿಟಿ ಕೊಟ್ಟಿದ್ದಾರೆ ನಮಗೆ. We are going to be the state guest, executive class ಇದು ಕೊಡ್ತಾ ಇದ್ದಾರೆ ಅಂತೆ, ಬಹಳ ನಿಮಗೆ ಇದು ಹೇಳಿದ್ದಾರೆ ಅಂತ. ಅದು ಒಂದು ಫಿಲ್ಮ್ ಫೆಸ್ಟಿವಲ್ ಹೋಗಿದ್ದೆ ನೋಡಿ ಸರ್ ನಾನು. ಅದು ಹೋಗಿ 4ನೇ ದಿವಸ 5ನೇ ದಿವಸ ನಮ್ಮ ತಾಯಿ ಸೀರಿಯಸ್ ಅಂತ ಹೇಳಿದ್ರು. ನಾನು ಅರ್ಧ ಫಿಲ್ಮ್ ಫೆಸ್ಟಿವಲ್ ಬಿಟ್ಟು ಬಂದೆ ನಾನು. 99% ಜೂರೀಸ್ ಅವಾರ್ಡ್ ಎಲ್ಲರೂ ಎಕ್ಸೆಸ್ ಮಾಡೋದು, you are going to win the first award ಅಂತ ಹೇಳಿ. 1 ಕೋಟಿ ರೂಪಾಯಿ ಸರ್ ಫಸ್ಟ್ ಅವಾರ್ಡ್ ಅಲ್ಲಿ. ಅಲ್ಲಿ ಕೊಡ್ಲಿ ಇರಾನಿ ಫಿಲ್ಮ್ ಕೊಟ್ಟರು. ನಮ್ದು ಸೆಕೆಂಡ್ ಇದೇನ ಹೇಳಿದೆ. ಕೊನೆಗೆ 2-3 ಪಿಕ್ಚರ್ ನಾನು ಬಂದ್ಬಿಟ್ಟೆ. ಇದು ಕಾಸರಗೋಡಲ್ಲೇ ಇದ್ರು, 3 ಪಿಕ್ಚರ್ ತೋರಿಸ್ತಾ ಇದ್ರು. ಹೈಲೈಟ್ ನಮ್ಮದೇ ಪಿಕ್ಚರ್ ಮಾಡ್ತಾ ಇದ್ರು. Everybody thought that will get the award, but ಕೊನೆಗೆ ಅವ್ರು ಇರಾನಿ ಫಿಲ್ಮ್ ಇದು ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು. That's all. ಎಷ್ಟು ಫಿಲ್ಮ್ ಫೆಸ್ಟಿವಲ್ ಹೋಯ್ತು ಸರ್ ಅದು.
ನಿಮ್ಗೆ ಎಷ್ಟು ಬಂತು? ಸೆಕೆಂಡ್ ಬಂದಿದ್ದಕ್ಕೆ ಎಷ್ಟು ಬಂತು?
ಇಲ್ಲ, ಒಂದೇ ಫಸ್ಟ್ ಫಿಲ್ಮ್ ಮಾತ್ರ ಅವಾರ್ಡ್, ಸೆಕೆಂಡ್ ಫಿಲ್ಮ್ ಏನೂ ಅವಾರ್ಡ್ ಇಲ್ಲ. ಅದೇ ಸೆಕೆಂಡ್ ಫಿಲ್ಮ್ ಇದ್ರೆ ಅಟ್ಲೀಸ್ಟ್ 10 ಲಕ್ಷ ಇದ್ರೆ ಏನು ಕಮ್ಮಿ ಆಗೋದು ಸರ್? ಯಾವುದಕ್ಕಿಲ್ಲ. ಫಸ್ಟ್ ಅವಾರ್ಡ್ ಅಷ್ಟೇ 1 ಕೋಟಿ ರೂಪಾಯಿ. ಇದರಿಂದ ಸರ್ ಇಂಟರ್ನ್ಯಾಷನಲ್ ಇದೆ ಸ್ಟ್ಯಾಂಡ್. ಇದರಲ್ಲಿ ನನ್ನ ಫಿಲ್ಮ್ ಬಸಂತ್ ಪ್ರೊಡಕ್ಷನ್ ಒಂದು, ಯಾಕಂದ್ರೆ ನಾಯಿ ನೆರಳು ಹೋಗಿತ್ತು, ಗುಲಾಬಿ ಟಾಕೀಸ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್, 2 ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಇದಾಯ್ತು ಅದು. ಈ ಆರ್ಟ್ ಪಿಕ್ಚರು, ನ್ಯೂ ವೇ ಪಿಕ್ಚರು ನಾವೇನು ಹೆಸರು ಪಣಿ ಕಟ್ಟಿದ್ದೀವಲ್ಲ, ಇದು ಅಬ್ಬಬ್ಬ ಅಂದ್ರೆ ಸಮಗ್ರವಾಗಿ ಇಂಡಿಯಾದಲ್ಲಿ ನಾವು ನೋಡಿದ್ರೆ 1 ಅಥವಾ 2 ಪಿಕ್ಚರ್ ಮಾಡಿದ್ದಾರೆ ಸರ್ ಪ್ರೊಡ್ಯೂಸರ್. ಅದರ ಮೇಲೆ ಮಾಡಿಲ್ಲ ಸರ್ ಯಾವುದೇ ಪ್ರೊಡ್ಯೂಸರ್ ಆಗಲಿ, 1-2 ಮಾಡಿದ್ದಾರೆ ಪಿಕ್ಚರ್. ಒಬ್ಬನೇ ಪ್ರೊಡ್ಯೂಸರು, ಅವನು ಅಸ್ಸಾಂನವನು, ಅವನು ಒಂದು 7-8 ಪಿಕ್ಚರ್ ಏನೋ ಮಾಡಿದ್ದಾನೆ ಇಂಥ ಇದು. ಅವನು ಇದಕ್ಕೆ ಅವನು 6-7 ಏನೋ ಪನೋರಮಾ ಎಂಟ್ರಿ ತಗೊಂಡಿದ್ದಾನೆ ಸರ್. ಇವತ್ತು ಎಂಟ್ರಿ ಹೈಯೆಸ್ಟ್ ಎಂಟ್ರಿ ನಂದೇ ಇರೋದು ಸರ್ ಇಂಡಿಯಾದಲ್ಲಿ. ಈಗ ಇಂಟರ್ನ್ಯಾಷನಲ್ ಅವಾರ್ಡ್ ಬಂದ್ಬಿಡ್ತೀರ ಇದು. ಇದಾದ್ಮೇಲೆ ಸರ್ ನೆಕ್ಸ್ಟ್ ಪಿಕ್ಚರು ಕನಸೆಂಬ ಕುದುರೆ ನೇರಿ. ಇಷ್ಟು different picture you cannot imagine sir. ಅದು ಅದರ ಮೇಕಿಂಗು, ಅದರದ್ದು ಏನು ಅಂದ್ರೆ ಸರ್, ಒಂದನೇ ಸೀನ್ ಬಂದ ಮೇಲೆ ಎರಡನೇ ಸೀನ್ ಬರಬೇಕು, ಎರಡನೇ ಸೀನ್ ಬಂದ ಮೇಲೆ ಮೂರನೇ ಸೀನ್ ಬರಬೇಕು ಅನ್ನೋದು ಇದೇ ಇಲ್ಲ ಸರ್. ಒಂದನೇ ಸೀನ್ ಆದ್ಮೇಲೆ 10ನೇ ಸೀನ್ ಬರ್ತದೆ, 10ನೇ ಸೀನ್ ಆದ್ಮೇಲೆ 6ನೇ ಸೀನ್ ಬರ್ತದೆ. ಅದೊಂದು different making of the new trend ಅಂತ ಅವಾಗ ಹೇಳಿದ್ರು ನಮ್ಗೆ. ಕನಸೆಂಬ ಕುದುರೆ ನೇರಿ ನೋಡಿದೆ, ಕತೆ ಹೇಳಿದ್ರು. ನಾನು ಹೇಳಿದೆ ಸರ್, ಕತೆ ನಾನು ಸುಮ್ಮನೆ ಫಾರ್ಮಾಲಿಟಿಗೋಸ್ಕರ ಕೇಳ್ತೀನಿ, ನನಗೇನು ಇಂಟ್ರೆಸ್ಟ್ ಇಲ್ಲ ಅಂತ. ಆಯ್ತು ಅಂತ ಹೇಳಿ ಕನಸೆಂಬ ಕುದುರೆ ನೇರಿ ಪಿಕ್ಚರ್ ಮಾಡಿದ್ರು. ಎಷ್ಟು ಅಪ್ರಿಸಿಯೇಷನ್ ಬರ್ಬೇಕು ಸರ್ ಅದು. ಆಲ್ ಓವರ್ ಎಷ್ಟು ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಹೋಯ್ತು ಸರ್ ಅದು. ಮ್ಯಾಡ್ರಿಡ್ ನಲ್ಲಿ ಸರ್ ನಮ್ಮ ಇವನಿಗೆ ಬಿರಾದಾರ್ ಅವನಿಗೆ ಬೆಸ್ಟ್ ಆರ್ಟಿಸ್ಟ್ ಅವಾರ್ಡ್ ಕೊಟ್ಟರು. ಸುಮಾರು ಇಂಟರ್ನ್ಯಾಷನಲ್ ಅವಾರ್ಡ್ಗಳು ಬಂತು ಸರ್. ಇರ್ಲಿ, ಆಮೇಲೆ ಆ ಪಿಕ್ಚರ್ಗೂ national award ಬಂತು, ಆ ಪಿಕ್ಚರ್ಗೂ ಇದು ಬಂತು, ಪನೋರಮ ಎಂಟ್ರಿ ಆಯ್ತು, 2 national award ಬಂತು ಸರ್. ಇದಾದ ಮೇಲೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇಷಾದ್ರಿ ಅವ್ರನ್ನ ನಮ್ಮ ಇವ್ರೇನಂದ್ರು ಕಾಸರಳ್ಳಿಯವರು, ಕಂಟಿನ್ಯೂಸ್ಲಿ ಜಾಸ್ತಿ ಮಾಡಕ್ ಹೋಗಬೇಡಿ ಬಸಂತ್ ಕುಮಾರ್ ಆಗಿ ಅಂತಂದ್ರು. ಸರ್ ವರ್ಷ ಒಂದು ಮಾಡಿ ಸರ್ ನೀವು ಅಂತ. ಬೇಡಪ್ಪ ನನಗೆ ಅಂತ ಹೇಳಿ, ನನಗೆ ಗ್ಯಾಪ್ ಬೇಕಲ್ಲ ಇದು ಅಂತ ಹೇಳಿ, ನನಗೊಂದು ಪ್ರೊಡಕ್ಷನ್ ಒಂದು ಇದು ಕಂಟಿನ್ಯೂಟಿ ಬೇಕಲ್ಲ ಒಬ್ಬರಿಗೆ ಅಂತ ಹೇಳ್ಬಿಟ್ಟು ಇಲ್ಲ ಅಂತ. ಆಮೇಲೆ ಶೇಷಾದ್ರಿ ಕರೆದೆ, ಶೇಷಾದ್ರಿ ಅವರೇ ಮಾಡ್ತೀರ ಏನ್ ಸರ್, ಬಹಳ ಸಂದಿಗ್ಧವಾದ ಪರಿಸ್ಥಿತಿ ತಂದಿಟ್ರಿ ನೀವು, ನಮ್ಮಿಬ್ಬರಲ್ಲಿ ಕಾಂಪಿಟೇಷನ್ ಕ್ರಿಯೇಟ್ ಮಾಡ್ತಿದ್ರಿ ನೀವು. ಹಾಗಂತ ನಾನೇ ಉದ್ದೇಶ ಏನಿಲ್ಲಪ್ಪ, ನೀವು ಒಳ್ಳೆ ಡೈರೆಕ್ಟ್ರು, ಇವರು ಒಳ್ಳೆ ಡೈರೆಕ್ಟ್ರು, ಹಾಗಾಗಿ ಪಿಕ್ಚರ್ಗಳನ್ನ ನಿಮಗೆ ಮಾಡಕ್ಕೆ ನಾನು ಆಫರ್ ಮಾಡಿದ್ದೀನಿ ಅಂತ. ನನಗೆ ಬಹಳ ಸಂತೋಷ ಇದೆ ಸರ್ ನಿಮ್ಮ ಜೊತೆ ಪಿಕ್ಚರ್ ಮಾಡಕ್ಕೆ ಅಂತ. ನಾನು ಹೇಳಿದೆ, ನಿಮಗೆ ಕೊಡಬೇಕಾದ್ರೆ ಒಂದೇ ಒಂದು ಸ್ವಲ್ಪ ನನಗೆ ಮನಸ್ಸು ಒಳಗ್ತಾ ಇದೆ. 4 ಅವಾರ್ಡ್ಗಳನ್ನು ಸತತವಾಗಿ ಪಡ್ಕೊಂಡಿದ್ದೀನಿ. ನನ್ನ ಪಿಕ್ಚರ್ ಮಾಡಿ ಎಲ್ಲಿ ನಿಮ್ಮ ಅವಾರ್ಡ್ಗಳ ಪಡೆಯುವಂತ ಸರಪಳಿ ಕಟ್ಟಾಗಬಾರ್ದು, ಅಯ್ಯೋ ಬಸಂತ್ ಕುಮಾರ್ ಪಿಕ್ಚರ್ ಮಾಡಿ ನನಗೆ ಕಂಟಿನ್ಯೂಸ್ ಅವಾರ್ಡ್ ಸಿಗದೆ ಹೋಯ್ತು ಅನ್ನೋದು ಆಗಬಾರ್ದು ಅನ್ನೋದು ಅಷ್ಟೇ ವ್ಯತ್ಯಾಸ ನನಗೆ, ಬಾಕಿದೇನಿಲ್ಲ ಅಂತ. ಮನೆಗೆ ಬಂದ್ರು, ಅವನ್ ಮಗನ ಕರ್ಕೊಂಡ್ ಬಂದ್ರು. ಮಗನ ಕರ್ಕೊಂಡ್ ಬಂದು ನನಗೊಂದು ಕತೆ ಹೇಳಿದ್ರು ಅವರು. ನಾನು ಹೇಳಿದೆ, ಸರ್ ಈ ಕಥೆಯನ್ನ ಹೇಗೆ ಪಿಕ್ಚರೈಸ್ ಮಾಡ್ತೀರಿ ಅನ್ನೋದೇ ನನಗೆ ಸಂದಿಗ್ಧ ಪ್ರಶ್ನೆ, ಅದರ ಬಗ್ಗೆ ನನಗೇನು ಪ್ರಶ್ನೆ ಇಲ್ಲ, ನಿಮ್ಮಲ್ಲಿ ವಿಶ್ವಾಸ ಇದೆ ನನಗೆ, ನೀವು ಮಾಡ್ಕೊಳ್ಳಿ ಸರ್, ನೀವು ನನಗೇನು ಇದಿಲ್ಲ. ಅವ್ರ ಮಗ ಬಂದಿದ್ದಲ್ಲ ಸರ್, ಮಗ ನನ್ನ ಮಗನ ಜೊತೆ, ನಾನು ಅವ್ರ ಮಗನಿಗೂ ನನ್ನ ಮಗನಿಗೂ ಏಜ್ನಲ್ಲಿ ಡಿಫ್ರೆನ್ಸ್ ಇದೆ, ಒಂದು 7-8 ವರ್ಷ ಇರಬೇಕು ಖಂಡಿತ, ಏನು ಜಾಸ್ತಿನೇ ಇದೆ. ನನ್ನ ಮಗನ ಜೊತೆ ನನ್ನ ಮಿಸಸ್ ಜೊತೆ ಇಷ್ಟು ಓಪನ್ ಆಗಿ ಮಾತಾಡಿದೆ ಸರ್, ಇಷ್ಟು ಇಂಪ್ರೆಸಿವ್ ಆಗಿ ಮಾತಾಡ್ತಾ ಇದ್ದಂತೆ. ನನ್ನ ಮಗ ಬಂದು ಹೇಳಿದ, ಪಾಪ what is that boy, he is talking to me so as if is a good friend of mine decades together ಅಂತ. ಏನ್ ಚೆನ್ನಾಗಿ ಮಾತಾಡ್ತಾನೆ, ಏನ್ ನಾಲೆಜ್ ಇದೆ ಅವನಿಗೆ ಇದು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ ಶೇಷಾದ್ರಿ ಅವರಿಗೆ, ನಿಮಗಿಂತ ಇಂಪ್ರೆಸ್ ಆಗಿ ನಿಮ್ಮ ಮಗ ನಮ್ಮ ಮನೆಯವರಿಗೆ ಇಂಪ್ರೆಸ್ ಮಾಡಿದಾನೆ, ಮಗನಿಗೆ ಇಂಪ್ರೆಸ್ ಮಾಡಿದಾನೆ ಅಂತ ಹೇಳಿ. ಅವರು ಪಿಕ್ಚರ್ ಮಾಡ್ಬೇಕಾದ್ರೆ ಸರ್ ರಾಮದಾಸ್ ನಾಯ್ಡು ಅವರು ಬಂದ್ರು. ರಾಮದಾಸ್ ನಾಯ್ಡು ಅವರು ಒಂದು ಒಳ್ಳೆ ಟ್ರ್ಯಾಕ್ ಇದೆ ಸರ್. ಅವರು 4 ಪನೋರಮಗಳನ್ನ ಪಡೆದಿದ್ದಾರೆ. ನನ್ನ ಬಿಟ್ಟರೆ ಬಹುತೇಕವಾಗಿ ಕರ್ನಾಟಕದಲ್ಲಿ ಅಷ್ಟು ಪನೋರಮ ಪಡೆದವರು ಯಾರು ಇಲ್ಲ. ಆಸ್ ಎ ಪ್ರೊಡ್ಯೂಸರ್ ಮಾತಾಡ್ತೀನಿ ಸರ್ ನಾನು, ಆಸ್ ಎ ಡೈರೆಕ್ಟರ್ ಮಾತಾಡ್ತಾ ಇಲ್ಲ. ಅವ್ರು ಬಂದು, ಬಸವಕುಮಾರ್ ನಾವೊಂದು ಪಿಕ್ಚರ್ ಮಾಡ್ತೀನಿ ರೀ ನಿಮ್ ಬ್ಯಾನರ್ ನಲ್ಲಿ ಅಂದು. ನಾನು ಶೇಷಾದ್ರಿ ಆಗಲೇ ಕೊಟ್ಟಿದ್ದೀನಿ ಅಲ್ಲ ಸರ್, ಇದೇ ವರ್ಷ ಇನ್ನೊಂದು ಪಿಕ್ಚರ್ ಮಾಡ್ತೀರಾ ಅಂತಂದೆ ನಾನು. ಹೇ ಮಾಡೋಣ ಸರ್ ಅಂತ ಪ್ರಸನ್ನ ಕೇಳಿದೆ. ಪ್ರಸನ್ನ 2 ಪಿಕ್ಚರ್ ಗಳನ್ನ ನೀವು ಇದು ಮಾಡ್ತೀರಾ ಅಂತ. ಸರ್ ಬಿಡಿ ಸರ್, ನಾನು ರಾಮದಾಸ್ ನಾಯ್ಡು ಹತ್ರ ಡಿಸ್ಕಷನ್ ಮಾಡ್ತೀನಿ, ಡಿಸ್ಕಷನ್ ಮಾಡಿದೆ ಹೇಗೆ ಇದು ಮಾಡ್ತೀನಿ, ಬಿಟ್ಬಿಡಿ ಸರ್ ನೀವು, ನಾವು ಮ್ಯಾನೇಜ್ ಮಾಡ್ಕೋತೀವಿ ಅಂತ ಹೇಳಿ ರಾಮದಾಸ್ ನಾಯ್ಡು ಒಂದು ಪಿಕ್ಚರ್ ಕೊಟ್ಟೆ. ಫಸ್ಟ್ ಟೈಮ್ ನಮ್ಮ ಬ್ಯಾನರ್ ನಲ್ಲಿ ಒಂದೇ ವರ್ಷದಲ್ಲಿ ಸರ್ 2 ಪಿಕ್ಚರ್ಗಳು ಆಗ್ತಾ ಇದೆ. ಸೊ 2 ಪಿಕ್ಚರ್ಗಳಾದವು. 2 ಪಿಕ್ಚರ್ ನ್ಯಾಷನಲ್ ಅವಾರ್ಡ್ಗೆ ಹೋದ್ವಿ ಸರ್. 2 ಪಿಕ್ಚರ್ national award ಬಂತು. ಒಂದು ಸ್ಮಾಲ್ ಸೇಯಿಂಗ್ ಅಂದ್ರೆ ಏನ್ ಹೇಳೋದಂದ್ರೆ, ಒಬ್ಬ ಇಂಡಿವಿಜುವಲ್ ಪ್ರೊಡ್ಯೂಸರ್ 2 ಪಿಕ್ಚರ್ಗಳನ್ನ national award ಕಳಿಸಿ 2 ಪಿಕ್ಚರ್ಗಳಿಗೆ ಅವಾರ್ಡ್ ಬಂದಿದ್ದು ವಿರಳಾತೀತ ವಿರಳ.
ಯಾವ್ಯಾವ ಅವಾರ್ಡ್?
ಈಗ ಬೆಟರ್ ಜೀವ, ಹೆಜ್ಜೆಗಳು,
ಏನು ಅವಾರ್ಡ್?
ಒಂದು ಬೆಸ್ಟ್ ಎನ್ವೈರನ್ಮೆಂಟಲ್ ಅವಾರ್ಡ್, ಒಂದು ಬೆಸ್ಟ್ ಚಿಲ್ಡ್ರನ್ ಗೋಲ್ಡನ್ ಲೋಟಸ್.
ವಿಶೇಷ ಸಾಮಾಜಿಕ ಪರಿಣಾಮ ಬೀರುವ ಚಿತ್ರ ಬಂದಿದೆ. ಎನ್ವೈರ್ಮೆಂಟಲ್ ಸಿನಿಮಾ ತಾನೇ?
ಹಾ ಅಷ್ಟೇ. ಅವೆರಡು ಇದಕ್ಕೆ ಬಂತದು, 2 ಪಿಕ್ಚರ್ಗಳು ಬಂತು, ಒಂದು ಗೋಲ್ಡನ್ ಲೋಟಸ್, ಒಂದು ಇದು. ಸೊ ನನಗೆ ಬಹಳ ಥ್ರಿಲ್ ಆಯ್ತು ಸರ್, ಏನಿದು, what is this one, ನಾವು ಇಷ್ಟೊಂದು ಸೂಪರ್ ಲಕ್ ನಮಗಿದು ಅಂತ ಹೇಳ್ಬಿಟ್ಟು ಅಂತೇಳಿ. ನೆಕ್ಸ್ಟ್ ಇದು ಮಾಡಿದಾಗ ಸರ್ ಕೂರ್ಮಾವತಾರ, ಕಾಸರವಳ್ಳಿ ಪಿಕ್ಚರ್, ಕನಸೆಂಬ ಕುದುರೆ ನೀರಿಗೆ ಸರ್ ಒಂದೇ ಒಂದು ಸ್ಟೇಟ್ ಅವಾರ್ಡ್ ಬರಲಿಲ್ಲ ಸರ್. ನಾನು ಯಾವುದೇ ಜೂರಿಗೆ, ತೀರ್ಪುಗಾರರಿಗೆ ಪಿಕ್ಚರ್ ನೋಡೋಕ್ಕಿಂತ ಮುಂಚಿತವಾಗಿ ಅವರೇ ಇವರೇ ಇದಾರೆ ಅಂತಂದ್ರು ನಾನು ಯಾವತ್ತೂ ಅವ್ರಿಗೆ ಫೋನ್ ಮಾಡಕ್ ಹೋಗಿಲ್ಲ. ಯಾಕಂದ್ರೆ ಸರ್ ಒಂದೇ ಒಂದು ವಿಷಯ, ಅವರು ಬಸಂತ್ ಕುಮಾರ್ ನನಗೆ ಫೋನ್ ಮಾಡಿ ಇನ್ಫ್ಲೂಯೆನ್ಸ್ ಮಾಡಿದ್ರು ಅಂತಂದ್ರೆ, ಕಾಸರವಳ್ಳಿ ಅಂದ್ರು, ಸರ್ ದಯವಿಟ್ಟು ಎಲ್ಲಿ ಇನ್ಫ್ಲೂಯೆನ್ಸ್ ಮಾಡಕ್ ಹೋಗ್ಬೇಡಿ, ನನಗಿದು ಕರಿಯರು, ನಿಮಗೆ ಕರಿಯರ್ ಅಲ್ಲ, ನಿಮಗೆ ಫಿಲ್ಮ್ ಇಲ್ಲ ಬೇಡ, ನಿಮ್ಮದೇ ಬಿಸ್ನೆಸ್ ಇದೆ, ನನಗೆ ಇದೇ ಬ್ರೆಡ್ಡು ಇದೇ ಬಟರ್ ನನಗೆ, ಆದ್ದರಿಂದ ದಯವಿಟ್ಟು ನೀವು ಎಲ್ಲೂ ಇನ್ಫ್ಲೂಯೆನ್ಸ್ ಮಾಡಕ್ ಹೋಗಬೇಡಿ ಸರ್. ಅಯ್ಯೋ ಸ್ವಾಮಿ, ನಿಮಗೆ ಬೇಡ ಅಂತ ನಾನು ಯಾಕೆ ಇನ್ಫ್ಲೂಯೆನ್ಸ್ ಮಾಡಲಿ, ಅಂತ ಹೇಳಿದ್ದು ನಾನು. ಎಲ್ಲರೂ ಹೇಳ್ತಿದ್ದಾರೆ. ನಾನು ಅವರು ವಾಪಸ್ ಬಂದ ಮೇಲೆ ನಾನು ಫೋನ್ ಮಾಡ್ತಾ ಇದ್ದೆ ಅವ್ರಿಗೆ. ಫಾರ್ ಎಕ್ಸಾಂಪಲ್, ನಾಯಿ ನೆರಳಿಗೆ ಅವಾರ್ಡ್ ಸಿಗ್ಲಿಲ್ಲ. ನಾಯಿ ನೆರಳಿಗೆ ಯಾಕೆ ಅವಾರ್ಡ್ ಸಿಗ್ಲಿಲ್ಲ ವಿಶ್ವನಾಥ್ ಅವರೇ ಅಂತ ಕೇಳಿದಾಗ ವಿಶ್ವನಾಥ್ ಹೇಳಿದರು, ನೋಡಿ ಈಗೆಲ್ಲ ಮುಗಿದು ಹೋಗಿದೆ, ನಾನು ಡಿಸ್ಕಷನ್ ಮಾಡಕ್ಕೆ ನಂದು ಏನೂ ಅಭ್ಯಂತರ ಇಲ್ಲ. ಚೇರ್ಮನ್ ಹೇಳಿದ್ರು ಕಾಸರವಳ್ಳಿ ಪಿಕ್ಚರ್ಗೆ ಒಂದು ಅವಾರ್ಡ್ಗಳನ್ನ ಕೊಡಕೂಡದು ಅಂತ ಹೇಳಿದಾಗ ಎಲ್ಲರೂ ಎಸ್ ಅಂತ ಅಂದ್ರು. ಬಹುತೇಕವಾಗಿ ಸರ್ ನನಗೊಂದು ಯೋಚನೆ ಈಗ ಬರ್ತಾ ಇದೆ ಅಂತಂದ್ರೆ, ಅವರ ಹಿಂದಿನ ಇದಕ್ಕೆ ಪಿಕ್ಚರ್ಗೆ ಕಾಸರವಳ್ಳಿಯವರಿಗೆ ಇವರೇ ತೀರ್ಪುಗಾರ ಆಗಿದ್ರು. ಇವರು ತೀರ್ಪುಗಾರ ಆಗಿರ್ಲಿಲ್ಲ ಈ ಪಿಚ್ಚಿ ನನ್ನ ನಾಯಿ ನೆರಳು ನಡಿಬೇಕಾದ್ರೆ ಸರ್. ಯಾರೋ ಒಬ್ರು ತೀರ್ಪುಗಾರ ಆಗಿದ್ದು ಅವ್ರು ಹುಷಾರಿಲ್ಲ ಅಂತ ಹೇಳಿ ಸರ್ ಇನ್ನೇನು ಇದು ಫಿಕ್ಸ್ ಮಾಡಿದ್ದಾರೆ ಸ್ಕ್ರೀನಿಂಗು. ಅವಾಗ ಇಮಿಡಿಯೇಟ್ಲಿ ಇವ್ರನ್ನ ಫ್ರೀ ಇದಾರೆ ಇವ್ರು ಕರ್ಕೊಂಡು ಹೋದರು ಸರೋಜದೇವಿ ಅವ್ರನ್ನ. ಈಗ ಸರ್ ಸರೋಜದೇವಿ ದ್ವೀಪ ಆಗ್ಬೇಕಾದ್ರೆ ಮೊದಲೇ ಇನ್ವೈಟ್ ಮಾಡಿ ಅವ್ರನ್ನ ಜೂರಿ ಚೇರ್ಮನ್ ಮಾಡಿ ಕರ್ಕೊಂಡೋಗಿ ಅವರು ಪೂರ್ತಿ ಪಿಕ್ಚರ್ ನೋಡಿ ಮಾಡಿದ್ರು. ಎರಡನೇ ಸಲ ನಾಯಿನ್ಯಾರೋ ಇದು ಇದ್ದಾಗ ಅವರು ಜೂರಿ ಚೇರ್ಮನ್ ಆಗಿರ್ಲಿಲ್ಲ, ಯಾರೋ ಒಬ್ಬರಾಗಿದ್ರು. ಅವರು ಹುಷಾರಿಲ್ಲ, ಏನೋ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಇವ್ರನ್ನ ಇಮ್ಮಿಡಿಯೇಟ್ಲಿ ಅವ್ರು ಕರ್ಕೊಂಡ್ಬಿಟ್ಟು ಇದನ್ನ ಅವಾರ್ಡ್ ಇದನ್ನ ಎಕ್ಸಿಬಿಷನ್ ಸ್ಟಾರ್ಟ್ ಮಾಡಿದ್ರು. ಹೀಗಾಗಿ ಅವ್ರಿಗೊಂದು ಲಾಸ್ಟ್ ಟೈಮೇ ಕಾಸರವಳ್ಳಿ ಕೊಟ್ರು, ಈ ಸಲನೂ ಕಾಸರವಳ್ಳಿ ಕೊಟ್ರು. ಅವ್ರಿಗೆ ಕರ್ನಾಟಕದಿಂದ ಇವರು, ಅವರು ಕರ್ನಾಟಕದಿಂದ ಈಗ ನನಗೆ ಕೆಟ್ಟ ಹೆಸರು ಬರ್ತದೆ ಅನ್ನುವಂತ ಏನಾದ್ರೂ ಭಾವನೆಗಳು ಅಮ್ಮನ ಹತ್ರ ಇದ್ರೆ ಇರ್ಬೋದು ಸರ್, ನನಗೆ ಗೊತ್ತಿಲ್ಲ. ನಾನು ಒಂದು ಪ್ರಶ್ನೆ, ಯಾಕಮ್ಮ what is this one, ನಾವು ಏನು ಕಮ್ಮಿ ಆದ ಪಿಕ್ಚರ್ ಆದ್ಮೇಲೆ ನಾನು ಡಿಸ್ಕಷನ್ ಮಾಡ್ತೀನಿ ಕೆಲವು ಮೆಂಬರ್ ಹತ್ರ ಇದರಲ್ಲಿ.
Chitraloka, chitraloka.